ನನ್ನ ಹೆಸರು ಅಭಿಷೇಕ್ ಅಂತ. ನಾನು ಅಜ್ಜಂಪುರ, ನಮ್ಮೂರು ಬಂದ್ಬಿಟ್ಟು ಅಜ್ಜಂಪುರ. ನಮ್ಮ ಚಂದ ಎತ್ತು ಸಾಕ್ತಿದ್ದೀನಿ ಅಣ್ಣ.
ಇದು ಎಲ್ಲಿಂದ ತಂದ್ರಿ?
ಅಣ್ಣ ಇದು ಕಿಕ್ಕೇರಿ ಅಂತ ಹಾವೇರಿ ಹತ್ರ ತಂದಿದ್ದಣ್ಣ.
ಯಾರು ಕೊಡ್ಸಿದ್ದು ನಿಮ್ಗೆ ಇದು?
ಇದು ನಾವೇ ಹೋಗುವನ್ನ ತಂದಿದ್ದಣ್ಣ.
ನೀವೇ ಹೋಗಿ ನೀವೇ ಸೆಲೆಕ್ಷನ್ ಮಾಡಿ ತೊಗೊಂಬಂದ್ರಿ.
ಹಾಂ, ಸಣ್ಣ ಮಾಡ್ತಂದಿದ್ದೀನಿ. ರೇವಣಿ ಜೊತೆ ಟ್ರಯಲ್ ಕಟ್ಟಿದ್ವಿ ಅಣ್ಣ, ಇಷ್ಟ ಆಯಿತು ತಂದ್ವಿ.
ಹಾಂ, ಈಗ ಇದ್ರ ಜೊತೆ ಯಾವುದು?
ಇದ್ರ ಜೊತೆ ಇದೆ ಅಣ್ಣ ದೇವ ಅಂತ.
ಹಾಂ, ದೇವ ಅಂತ. ಎಷ್ಟು ಕೊಟ್ಟು ತೊಗೊಂಬಂದ್ರಿ ಇದನ್ನ?
ಅಣ್ಣ ಇದು ಒಂದು ಐವತ್ತು ಕೊಡ್ತಾವ ಮನೆ.
ಎಷ್ಟಲ್ಲಲ್ಲಿದೆ ಇದು?
ಇದು ಅಲ್ಲಿ ಬಾಯಿ ಗುಡಿತೆ ಅಣ್ಣ.
ಬಾಯ್ಗುಡಿ.
ಹಾಂ,
ಮೇವೆಲ್ಲ ಏನೇನು ಕೊಡ್ತೀರಾ ಇದಕ್ಕೆ?
ಮಾಮೂಲಿ ಅಣ್ಣ, ಹತ್ತಿ ಕಾಳು, ಹುಳ್ಳಿ ನುಚ್ಚು, ಮೇವು, ಹಾಲು, ಮೊಟ್ಟೆ.
ಯಾವಾಗಿಂದ ನಿಮ್ಗೆ ಈ ಕ್ರೇಜ್ ಹುಟ್ಟಿದ್ದು?
ಅಣ್ಣ ಈಗ ಸುಮಾರು ಎರಡು ವರ್ಷದಿಂದ ನಾವು ಒಂದು ಹೋರಿ ಸಾ ಶೋಕಿಗೋಸ್ಕರ ಸಾಕಬೇಕು ಅಂದ್ಕೊಂಡು ಹೊಡಿಬೇಕು, ನಾವು ಒಂದು ಪಿಚ್ಚಲ್ಲಿ ಆಡಬೇಕು ಅಂದ್ಕೊಂಡು.
ಹೋರಿ ಕಟ್ಟ ಮುಂಚೆ ರೇಸ್ ಪಿಚ್ಗೆಲ್ಲ ಹೋಗಿ ಭಾಗವಹಿಸಿ ನೋಡ್ತಾ ಇದ್ರಾ?
ಹಾಂ, ನೋಡ್ತಿದ್ವಿ ನಾನು, ಅದರಿಂದನೇ ಕ್ರೇಜ್ ಬಂದಿದ್ದು, ನಾವು ಒಂದು ಕಟ್ಟಬೇಕಲ್ಲ ಅಂತ.
ಅಲ್ಲಿ ಯಾವ ರೀತಿ ಆಡುತ್ತೆ? ಅಂದರೆ ಎಲ್ಲೆಲ್ಲೆಲ್ಲಿ ನೀವು ಭಾಗವಹಿಸ್ತಾ ಇದ್ರಿ?
ಅಣ್ಣ ರೇಸಲ್ಲಿ ಎಲ್ಲಿ ನಡೀತಿತ್ತು ಅಲ್ಲೆಲ್ಲ ಭಾಗವಹಿಸ್ತಿದ್ವಿ.
ಹ್ಞೂ, ಎಲ್ಲ ಕಡೆ ಹೋಗಿ.
ನಮ್ಮ ಮಂಡ್ಯ, ಚಿಕ್ಕಮಗಳೂರು ಎಲ್ಲ.
ಇದು ಎಷ್ಟು ವರ್ಷ ಆಯ್ತು ನೀವು ತಂದು?
ಅಣ್ಣ ಇದು ತಂದು ನಾವು ಮೂರು ವರ್ಷ ಆಯಿತು ಅಣ್ಣ.
ಎಲ್ಲೆಲ್ಲಿ ಪ್ರೈಸ್ ಆಗಿದೆ ಇದು?
ಎರವಸೂರಲ್ಲಿ ಆಗಿದೆ ಅಣ್ಣ ಸೆಕೆಂಡ್ ಪ್ರೈಸು. ಇನ್ನೇನು ಅಣ್ಣ, ಎಲ್ಲ ಫೈಟ್ ಎತ್ತಿಗೆ ಎಲ್ಲಕ್ಕೂ ಹೊಡೆದೀವಿ, ಏನು ಪ್ರೈಸ್ ಹೊಡೋಕೆ ಅದೃಷ್ಟ ಇಲ್ಲ ಅಂತದಕ್ಕೆ ಹೊಡೆದಿದೆ.
ಹ್ಞೂ, ಎಲ್ಲ ಎತ್ತಿಗೂ ಹೊಡೆದಿದ್ದೀರಾ?
ಪ್ರೈಸ್ ಮಾಡಿ ಫಸ್ಟು ಸೆಕೆಂಡ್ ಎಲ್ಲಕ್ಕೂ ಹೊಡೆದಿದ್ದೆ, ಬಟ್ ಇದಕ್ಕೆ ಅವಕಾಶ ಇಲ್ಲ ಅಷ್ಟೇ, ಅದೃಷ್ಟ ಇಲ್ಲ ಅಂತ.
ಹ್ಞೂ, ಹೇಗೆ ಇದು ಸಾಧನ ರಾಶ ಹೇಗಿರುತ್ತೆ ನಿಮಗೆ?
ಸಾಧು ಅಣ್ಣ ಇವಾಗ ಇವಾಗ ಗುದ್ದಿಯತ್ ಕಲ್ತ್ಬಿಟ್ಟಿದ್ದೆ
ಹ್ಞೂ, ಹೇಗೆಲ್ಲ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಸಪೋರ್ಟ್ ಎಲ್ಲ ಹೇಗಿದೆ ಇದಕ್ಕೆ ನಿಮಗೆ?
ಅಣ್ಣ. ಚಂದೆ ಅಂದರೆ ಯಾರು ಬೇಕಾದ್ರೂ ಪ್ರೈಸ್ ಮಾಡಿರ್ಬೋದು, ಅದು ಯಾರು ಬೇಕಾದ್ರೂ ಹೇಳ್ತಾರೆ ಅಣ್ಣ ಚಂದೆ ಅಂದರೆ, ಅಷ್ಟು ಅಭಿಮಾನಿಗಳಿದ್ದಾರೆ
ಪಿಚ್ಚಲ್ಲಿ ಯಾವ ಟ್ರ್ಯಾಕಲ್ಲಿ ತುಂಬ ಚೆನ್ನಾಗಿ ಆಡುತ್ತೆ
ಅಣ್ಣ. ಗಾಡಿ ಮಗ್ಳಿಗೆ ಸೂಪರ್ ಅಣ್ಣ.
ಗಾಡಿ ಮೇಲೆ?
ಹ್ಞೂ, ಎಡಕ್ಕೆ
ಅಂದರೆ ಕೋಲ್ ಅಂದರೆ ಯಾವ ಕೋಲು?
ಎಡ್ಗೋಲಣ್ಣ.
ಎಡ್ಗೋಲಲ್ಲಿ ತುಂಬ ಎತ್ತು ಓಡಿಸೋರೆಲ್ಲ ಯಾರು?
ಹ್ಞೂ, ಎತ್ತೋಡ್ಸೋರೆಲ್ಲ ಮಿಳ್ಳೆ ಜೋಗ, ನಮ್ಮ ಅನಿಲ್ ಅಣ್ಣ ಅಂತ ನಮ್ಮೂರವ್ರು ಇದ್ದಾರೆ, ಪಾಟೀಲ್ ಅಣ್ಣ ಅಂತಿದ್ದಾರೆ. ಹಾಂ
ಈ ಬೆಂಗಳೂರು ರೇಸಿಗೆ ಬರೋಕ್ಕೆ ಮುಂಚೆ ಎಷ್ಟು ದಿವಸದಿಂದ ರೆಸ್ಟ್ ಇಲ್ಲಿ ಇಟ್ಟಿದ್ರಿ ಮತ್ತು ಯಾವ ರೀತಿ ಚೆನ್ನಾಗಿ ನೋಡ್ಕೊತಾ ಇದ್ರಿ ಇದನ್ನ?
ನಾ ಬೆಂಗಳೂರು ರೇಸ್ ಅನೌನ್ಸ್ ಮಾಡಿದ್ರಿಂದ ಅವಾಗಿಂದನೂ ಯಾವ ಪಿಚ್ಚಿಗೂ ಹಾಕಿಲ್ಲ, ಅವಾಗಿಂದನೂ ಚೆನ್ನಾಗಿ ನೋಡ್ಕೊಂತೀನಿ.
ಈಗ ಮೊದಲನೇ ರೌಂಡ್ ಹೋಗಿ ಬಂತಾ ನೀವು?
ಇಲ್ಲ ಅಣ್ಣ, ಇವಾಗ ಹೋಗ್ಬೇಕು.
ಈಗ ಹೋಗ್ಬೇಕು.
ಹಾಂ,
ಈಗ ಎಷ್ಟಿದೆ ನಿಮ್ಮದು ನಂಬರು?
ನಂಬರ್ ಅಣ್ಣ ಅದು ಹದಿನೆಂಟು ಗಾಡಿ.
ಹದಿನೆಂಟು.
ಹಾಂ, ನಂಬರ್ ಆರು ಕೊಟ್ಟಿದ್ದಾರೆ ಅಣ್ಣ.
ಹಾಂ,
ನೀವು ಹೋಗಿದ್ದ ರೇಸ್ ಹೋಗಿದ್ದಾ? ಇನ್ನೂ ಹೋಗಿಲ್ಲ. ಮೇವು ಹಾಕ್ರಪ್ಪ ಅವಾಗ ಅವಾಗ ಒಳಗೆ ಚೆನ್ನಾಗಿ ತಿಂದರೆ.
ನಾಳೆ.